ಮೇಡಮ್, ಈಗ ನೀವು ಗರ್ಭ ಸಂಸ್ಕಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸನಾತನ ಧರ್ಮದಲ್ಲಿ ಯಾವೆಲ್ಲ ಒಂದು ವಿಚಾರಗಳಿದ್ವು, ಸೊ ಅವುಗಳ ಬಗ್ಗೆ ಲಾಸ್ಟ್ ಎಪಿಸೋಡಲ್ಲಿ ನೀವು ಮಾತಾಡಿದ್ರಿ, ಅವೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ ಜನ. ಸೊ ನಮ್ಮ ಆಯುರ್ವೇದಗಳಲ್ಲಿ ಕೂಡ ಈ ಆಹಾರ ಪದ್ಧತಿಗಳಲ್ಲಾಗ್ಬೋದು, ನಮ್ಮ ಮೆಡಿಸನ್ ಮೊದಲೆಲ್ಲ ಈಗಿಂದು ಹಾಸ್ಪಿಟಲ್ ಫೆಸಿಲಿಟಿ ಇರಲಿಲ್ಲ, ಮಾತ್ರೆ ಇಂಜೆಕ್ಷನ್ ಇವೆಲ್ಲ ಇರಲಿಲ್ಲ. ಆಯುರ್ವೇದ ಪದ್ಧತಿಗಳಲ್ಲಿ ನಾಡಿ ಪರೀಕ್ಷೆಗಳಲ್ಲಿ ಇವುಗಳಲ್ಲೇ ತಾಯಿನ ನೋಡ್ಕೊತ ಅವ್ರಿಗೇನೆಲ್ಲ ಒಂದು ಅವಶ್ಯಕತೆ ಇದೆ, ಔಷಧಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅವುಗಳನ್ನ ಮೊದಲಿಂದ ಮಾಡ್ತಾ ಬಂದವರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಅದು ಕಳ್ಕೊಂಡೈತೆ, ನಾವು ಆಸ್ಪತ್ರೆ ಮೊರೆ ಹೋಗಿದ್ದೀವಿ. ಬಟ್ ಅದರಲ್ಲಿ ಏನಿತ್ತು ನಮ್ಮ ಆಯುರ್ವೇದ ಈ ಥರ ಒಂದು ಗರ್ಭ ಸಂಸ್ಕಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಔಷಧಿಗಳಿದ್ವು, ಯಾವ ಥರ ಒಂದು ಚಿಕಿತ್ಸೆಗಳಿದ್ವು, ಇವುಗಳ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಖಂಡಿತ. ನೋಡಿ, ಆಯುರ್ವೇದದಲ್ಲಿ ಆಲ್ರೆಡಿ ಅದಕ್ಕೆ ಅಂತಾನೆ ಹೇಳಿದ್ದಾರೆ, ಗರ್ಭಿಣಿ ಪರಿಚಯ ಪರಿಚರ್ಯ ಅಂತನ್ಬಿಟ್ಟು ಬರುತ್ತೆ. ಸೊ ಅದರಲ್ಲಿ ಬೀಜ ಸಂಸ್ಕಾರ ಅಂತನ್ಬಿಟ್ಟು ಬರುತ್ತೆ. ಸೊ ಅದಾದ ನಂತರ ಮಗು ಹುಟ್ಟಿದ ಮೇಲೂ ಕೆಲವೊಂದು ಪರಿಚರ್ಯಗಳು ಅಂತನ್ಬಿಟ್ಟು ಬರುತ್ತೆ. ಸೊ ಇದರ ಜೊತೆಗೆ ಏನಂತ ಹೇಳಿದ್ದಾರೆ ಅಂದ್ರೆ ಸಂಸ್ಕಾರೋಹಿ ಗುಣರ್ದಾನಂ ಅಂತನ್ಬಿಟ್ಟು ಹೇಳ್ತಾರೆ. ಅಂದ್ರೆ ನಾವು ಯಾವ ರೀತಿ ಸಂಸ್ಕಾರ ಕೊಡ್ತೀವೋ ಆ ರೀತಿ ಗುಣ ಅನ್ನೋದು ಬರುತ್ತೆ ಅಂತನ್ಬಿಟ್ಟು. ಸೊ ಆಯುರ್ವೇದ ಪದ್ಧತಿಯಲ್ಲಿ ಹೆಚ್ಚಿನದಾಗಿ ನಾವು ಹೋದಾಗ ಏನಾಗುತ್ತೆ ಅಂದ್ರೆ first trimester and second trimester, third trimester ಅಂತ ಅಂದ್ಬಿಟ್ಟು ಡಿವೈಡ್ ಮಾಡ್ಕೊಂತಾರೆ. ಮಾಡ್ಕೊಂಡ್ಬಿಟ್ಟು ಏನಾಗುತ್ತೆ ಅಂದ್ರೆ ಮಗುವಿನ ಬೆಳಗ್ಗೆ, ಯಾಕಂದ್ರೆ ಫಸ್ಟ್ ಟ್ರೈಮಿಸ್ಟರ್ ಸಪ್ರೇಟ್ ಆಗಿರುತ್ತೆ, ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರ್. ಯಾಕಂದ್ರೆ ಫಸ್ಟ್ ಟ್ರೈಮಿಸ್ಟರ್ ನಾವು ಫುಡ್ಗಳನ್ನ ಸಜೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಆಗ ಏನಾಗ್ತಿರ್ತದೆ ಅಂದ್ರೆ ತುಂಬಾ ವಾಮಿಟಿಂಗ್ ಸೆನ್ಸೇಷನ್ ಅಲ್ಲಿ ಇರ್ತಾರೆ, ಅವ್ರಿಗೇನು ಸೇರ್ತಾನೆ ಇರಲ್ಲ. ಸೊ ಏನ್ ಇಷ್ಟಪಡುತ್ತೋ ಅದನ್ನ ತಿಂತಿರ್ತಾರೆ. ಸೊ ಆ ಟೈಮ್ಗೆ ಅವ್ರಿಗೆ ಏನ್ ಸಜೆಸ್ಟ್ ಮಾಡಬೇಕು ಅದನ್ನ ಸಜೆಸ್ಟ್ ಮಾಡ್ತೀವಿ. ಮತ್ತೆ ಸೆಕೆಂಡ್ ಟ್ರೈಮಿಸ್ಟರ್ಗೆ ಅವ್ರಿಗೆ ಯಾವ್ಯಾವ ರೀತಿ ಎಕ್ಸಸೈಸಸ್ ಕೊಡಬೇಕು ಅದನ್ನ ನಾವು ನೋಡ್ತೀವಿ. ಆಮೇಲೆ ಥರ್ಡ್ ಟ್ರೈಮಿಸ್ಟರ್ ಅವ್ರಿಗೆ ಏನೇನು ಕೊಡಬೇಕು ಈ ಥರದ್ದೆಲ್ಲನೂ ನಾವು ನೋಡ್ತಾ ಹೋಗ್ತೀವಿ. ಈ ಒಂದು ಆಯುರ್ವೇದದಲ್ಲಿ ಹೇಳಬೇಕು ಅಂತಂದಾಗ ಮಧುರ ಕ್ಷೀರ ರಸಂ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಅದು ಯಾಕೆ ಅಂದ್ರೆ ಒಂದು ಪಾಯಸನ ಅದನ್ನ ಒತ್ತು ಅದ್ರ ಮೇಲೆ ಅವರು ಹೇಳ್ತಾರೆ. ಸೊ ನೋಡಿ, ಸ್ತ್ರೀಯರಿಗೆ ನಾವು ಹಿಂದೆ ಹೇಳ್ತಾ ಇದ್ರು, ಗರ್ಭಿಣಿ ಸ್ತ್ರೀಯರು ಮಂಗಳವಾರ ಶುಕ್ರವಾರ ಪಾಯಸ ಮಾಡ್ಕೊಂಡು ಕುಡೀರಿ, ನಮ್ಮನೇಲಿ ಪ್ರೆಗ್ನೆಂಟ್ ಇದ್ದಾರೆ ಪಾಯಸ ಮಾಡಬೇಕು. ಮತ್ತೆ ಅಷ್ಟೇ ಅಲ್ಲ, ನಾವಿವತ್ತು ಪೂಜೆ ಮಾಡಿದ ಪಾಯಸ ಮಂಗಳವಾರ ಶುಕ್ರವಾರ ಅಂದ್ರೆ ಪಾಯಸ ಮಾಡ್ಕೊಂಡು ಕುಡಿತಿದ್ರು. ಸೊ ಏನಪ್ಪಾ ಅದ್ರದ್ದು ಅಂದ್ರೆ ನೋಡಿ, ಪಾಯಸ ಅನ್ನೋದು ಹೆಚ್ಚಿನದಾಗಿ ಏನ್ರಲ್ಲಿ ಮಾಡ್ತಾ ಇದ್ರು, ಒಂದು ಬೇಳೆಗಳು ಯೂಸ್ ಮಾಡ್ತಾ ಇದ್ರು, ಕಾಳುಗಳು ಯೂಸ್ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಏನ್ ಮಾಡ್ತಾ ಇವೆಲ್ಲ ಏನಾಗಿದೆ ಅಂದ್ರೆ ಪ್ರೋಟೀನ್ ಯುಕ್ತ ಆಗಿದೆ. ಮತ್ತೆ ಬೆಲ್ಲ ಯೂಸ್ ಮಾಡ್ತಿದ್ರು. ಬೆಲ್ಲ ಅಂದ್ರೆ ಇವಾಗಿನ ತರ ಕೆಮಿಕಲ್ ಬೆಲ್ಲ ಅಲ್ಲ, ಆಗ ಆಲೆ ಮನೆಗಳಲ್ಲಿ ಸಿಗ್ತಾ ಇದ್ದಂತಹ ಪ್ಯೂರ್ ಬೆಲ್ಲಗಳು, ಅದರಲ್ಲಿ ಹೆಚ್ಚಿನದಾಗಿ ಮೆಗ್ನೀಷಿಯಂ ಇತ್ತು, ಹೆಚ್ಚಿನದಾಗಿ ಐರನ್ ಇರ್ತಾ ಇತ್ತು. ಸೊ ಅದು ಸೇರಿಸ್ತಾ ಇದ್ರು. ಅದ್ರ ಜೊತೆಗೆ ಏನ್ ಮಾಡ್ತಾ ಇದ್ರು ಅಂದ್ರೆ ಕೊಬ್ಬರಿ. ಸೊ ಅದನ್ನ ನಾವೇನಂತ ಹೇಳಿ ಗುಡ್ ಕೊಲೆಸ್ಟ್ರಾಲ್ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ, ಕೊಬ್ಬರಿ ಅಂತ ಅನ್ನೋದು. ಅದ್ರ ಜೊತೆಗೆ ಏನಾಗ್ತಾ ಇತ್ತು ಅಂದ್ರೆ ಡ್ರೈ ಫ್ರೂಟ್ಸ್. ಸೊ ಎಲ್ಲಾ ತರದ್ದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕೇಸರಿ ಇದನ್ನೆಲ್ಲ ಕುಟ್ಟಿ ಕುಟ್ಟಿ ಕೈಯಲ್ಲೇ ಕುಟ್ಟಿ ಹಾಕ್ತಿದ್ರು. ಸೊ ಅದ್ರ ಜೊತೆಗೆ ಹಸುವಿನ ನಾಟಿ ಹಸುವಿನ ಹಾಲು ಹಾಕ್ತಾ ಇದ್ರು, ಅತ್ಯಧಿಕವಾದ ಕ್ಯಾಲ್ಸಿಯಂ ಭರಿತವಾಗಿರುವಂತದ್ದು. ಸೊ ಇದನ್ನೆಲ್ಲ ಹಾಕಿ ಅವರು ಮಾಡಿದಾಗ ಏನಾಗ್ತಾ ಇತ್ತು ಅಂದ್ರೆ ಅದು ಒಂದು ರೀತಿಯ ಸುಸಜ್ಜಿತವಾದಂತಹ ಒಂದು ಒಳ್ಳೆ ಆಯುರ್ವೇದದಲ್ಲಿ ಹೇಳುವಂತ ಒಂದು ಮಧುರ ಕ್ಷೀರರಸ ಅಂದ್ರೆ ಒಂದ್ ರೀತಿ ಔಷಧಿ ಆಗ್ತಾ ಇತ್ತು ತಾಯಿಗೆ.
ಹ್ಞೂ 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 ಹ್ಞೂ
ಈ ತರದ್ ಸೇರೋದ್ರಿಂದ ಪರಿಪೂರ್ಣವಾದಂತಹ ಒಂದು ಏನ್ ನ್ಯೂಟ್ರಿಯೆಂಟ್ ಸಿಗ್ಬೇಕಾಗಿತ್ತು ಅದು ಮಗುವಿಗೆ ಸಿಗ್ತಾ ಇತ್ತು. ಸೊ ಹಾಗಾಗಿ ಪಾಯಸನ ಹೆಚ್ಚಿನದಾಗಿ ಈ ಆಯುರ್ವೇದದಲ್ಲಿ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ರೀತಿಯಾಗಿ ಇನ್ನು ಏನಂತಂದ್ರೆ ಫುಡ್ಗಳ ಪದ್ಧತಿಯಲ್ಲಿ ಬಂದಾಗ, ಸೊ ಈಗ ಆಯುರ್ವೇದದಲ್ಲಿ ಗೊತ್ತಿರೋ ಹಾಗೆ ಋತು ಬುಕ್, ಹಿತು ಬುಕ್, ಹಾಗೆ ಮಿತು ಬುಕ್ ಅನ್ನೋ ಅಂತ ಅಂದ್ಬಿಟ್ಟು ಪ್ರತೀತಿಗಳಿದೆ.
ಹ್ಞೂ
ಅಂದ್ರೆ ಋತುವಿಗೆ ಅನುಸಾರವಾಗಿ ತಿನ್ಬೇಕು.
ಹ್ಞೂ
ಸೊ ಅದೇ ರೀತಿಯಾಗಿ ಏನಂದ್ರೆ ಮಿತವಾಗಿ ತಿನ್ಬೇಕು.
ಹ್ಞೂ
ಸೊ ಹಾಗೆ ಹಿತವಾಗಿರುವಂಥದ್ದು ತಿನ್ಬೇಕು.
ಓಕೆ.
ಅಂದ್ರೆ ನಮ್ಗೆ ಕೆಲವು ಸತಿ ಏನಾಗುತ್ತೆ ಅಂದ್ರೆ ನಮ್ಗೆ ಇಷ್ಟ ಇಲ್ದಿದ್ದನ್ನ ಬಲವಂತವಾಗಿ ತಿನ್ನಕ್ಕಾಗಲ್ಲ.
ಹ್ಞೂ
ಸೊ ನಮ್ಗೆ ಇಷ್ಟಪಟ್ಟು ತಿಂದಾಗ ಬಾಯಿಗೆ ರುಚಿ ಅನ್ನೋದು ಸಿಕ್ಕಿದಾಗ ಮೆದುಳಿನ ಕೆಲವೊಂದು ಹಾರ್ಮೋನ್ಸ್ಗಳು ಏನಾಗುತ್ತೆ ಅಂದ್ರೆ ಆಕ್ಟಿವೇಟ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಈ ಮೂರು ವಿಧಾನದಲ್ಲಿ ಆಯುರ್ವೇದದಲ್ಲಿ ಹೇಳ್ತಾ ಇದ್ರು food ಅಂತ ಬಂದಾಗ.
ಹ್ಞೂ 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 ಸೊ ಇದು ಬಂದು ನಮಗೆ ರೆಗ್ಯುಲರ್ ಮಂಗಳವಾರ ಮತ್ತು ಶುಕ್ರವಾರ ಗರ್ಭಿಣಿ.
ಹಾ, ಮಂಗಳವಾರ ಶುಕ್ರವಾರ ಅಂತಾನೆ ಯಾಕೆ ಅಂದ್ರೆ ಅಟ್ಲೀಸ್ಟ್ ಒಂದು ಪರ್ಟಿಕ್ಯುಲರ್ ಡೇಸ್ ಅಂತ ಕೊಡು, ವಾರದಲ್ಲಿ ಎರಡು ದಿನ ಏನ ಅಂದ್ರೆ ದಿನ ದಿನನೂ ಅವ್ರದ್ದೊಂದೊಂದ್ ಥರ ಇರ್ತಿತ್ತು, ವಾರದಲ್ಲಿ ಎರಡು ದಿನ.
ಹಾಂ, ಅಂದರೆ ತ್ರೀ ಡೇಸ್ ಗ್ಯಾಪಲ್ಲಿ ಒಂದು ಆಹಾರ.
ಹೌದೌದು. ಸೊ ಅದೇ ರೀತಿ
ಇದು ತುಂಬ ಪೌಷ್ಟಿಕಾಂಶಗಳನ್ನ ತಾಯಿಗೆ ತಗೊತಾ, ಅಂದರೆ ದೇಹಕ್ಕೆ ಕೊಡ್ತಾ ಇತ್ತು. ಸೊ ಅದು ಮಗುಗೆ ಸಪೋರ್ಟ್ ಆಗೋದು.
ಹೌದು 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 ಖಂಡಿತ.
ಸೊ ಈ ಥರ. ಸೊ ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಅದನ್ನು ನಾವು ಮಾಡ್ತಾ ಇಲ್ಲ. ಈಗ ಡೈರೆಕ್ಟಾಗಿ ನಾವು ಏನಾದರೂ ಬೇಕು ಅಂದರೆ ಪೌಷ್ಟಿಕಾಂಶಗಳು ಒಂದು ಮಾತ್ರೆನೋ ಇಂಜೆಕ್ಷನೋ ಇವುಗಳ ಮುಖಾಂತರ ಸಜೆಷನ್ ಮಾಡ್ತಾರೆ ಆಸ್ಪತ್ರೆಗಳಲ್ಲಿ.
ಹೌದು ಹೌದು.
ಯಾಕಂದರೆ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಏನು ತೊಂದರೆ ಇದೆ, ಏನು ಕಮ್ಮಿ ಇದೆ ಅಂತೇಳಿ. ಅದಕ್ಕೆ ರಿಲೇಟೆಡ್ಡು ಏನೋ ಒಂದು ಕೊಟ್ಟು ಔಷಧಿಗಳು ಕೊಡ್ತಾರೆ. ಸೊ ಈಗ ನಾವು ಆಹಾರ ಪದ್ಧತಿನ ನೋಡ್ತೀವಂದರೆ ಇದು ಒಂದು ಒಂದು ಪೌಷ್ಟಿಕಾಂಶ ಅಂಶಕ್ಕೆ ಸಂಬಂಧಪಟ್ಟಂತೆ ನೀವು ಹೇಳಿದ್ರಿ ಚಿಕ್ಕದಾಗಿ ಒಂದು ಪಾಯಸ ಮಾಡ್ಕೊಳ್ಳೋದು. ಅದು ಬಿಟ್ಟು ರೆಗ್ಯುಲರಾಗಿ ಊಟ ಅಂತ ನಾವೇನೋ ಒಂದು ಸ್ವಲ್ಪ ತರಕಾರಿಗಳಾಗ್ಬೋದು, ಕೆಲವೊಂದನ್ನು ರೆಗ್ಯುಲರ್ ಫುಡ್ಗೆ ಯಾವುದನ್ನು ಇದು ಒಳ್ಳೆಯ ಫುಡ್ಡು ಅಂತ ಸಜೆಷನ್ ಮಾಡ್ಬೋದು, ಇಲ್ಲ ಸಿಕ್ಕಿದ್ದೆಲ್ಲ ತಿನ್ಬೋದಾ, ಯಾವ ಥರ?
ಹ್ಮ್ ಹ್ಮ್ ಸಿಕ್ಕಿದ್ದೆಲ್ಲ ತಿನ್ನಿ ಅಂತಂದ್ರೆ ಇಷ್ಟ ಆಗಿರೋನ್ ತಿನ್ನಿ ಅಂತ ಅಂದ್ಬಿಟ್ಟು ಹೇಳ್ಬೋದು.
ಹ್ಞೂ
ಹಾಗಂತ ಜಂಕ್ ಅನ್ನೋದನ್ನ ದಯವಿಟ್ಟು ಗರ್ಭಿಣಿ ಸ್ತ್ರೀಯ ತಿನ್ನಕ್ಕೆ ಹೋಗಬೇಡಿ ಅಂತ ಹೇಳ್ಬೋದು.
ಹ್ಞೂ
ಸೊ ಈಗ ನೋಡಿ, ಗರ್ಭಿಣಿ ಸ್ತ್ರೀ ಅಂತ ಬಂದಾಗ ಸೊ ಯೂಶಲಿ ಇವಾಗ ಗೈನಕಾಲಜಿಸ್ಟ್ ಯಾವ್ಯಾವ ಟ್ಯಾಬ್ಲೆಟ್ಸ್ ಕೊಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಹಾಗೆ ವೈಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅದೇ ರೀತಿಯಾಗಿ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಹಾಗೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಕೊಡ್ತಾರೆ.
ಹ್ಞೂ
ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕ್ಯಾಲ್ಸಿಯಂ ಮತ್ತೆ ಐರನ್ ಟ್ಯಾಬ್ಲೆಟ್ನ ಒಟ್ಟಿಗೆ ಹಾಕೊಂಬೇಡಿ ಅಂತ ಹೇಳ್ತಾರೆ.
ಹ್ಞೂ
ಒಟ್ಟಿಗೆ ಹಾಕೊಂಡ್ಲೂಬಾರ್ದು. ಯಾಕಂದಾಗ ಕ್ಯಾಲ್ಸಿಯಂ ಐರನ್ ಒಟ್ಟಿಗೆ ಬಿದ್ದಾಗ ಒಂದಕ್ಕೊಂದು ಅಬ್ಸರ್ವ್ ಆಗಲ್ಲ ಅದು, ಅಂದ್ರೆ ಬಾಡಿಗೆ ಅದು ಏನ್ ಬೇಕೋ ಅದು ಕೊಡಲ್ಲ.
ಹ್ಞೂ ಹ್ಞೂ
ಬೆಳಿಗ್ಗೆ ಕ್ಯಾಲ್ಸಿಯಂ ಹಾಕೊಂಡ್ರೆ ನೈಟು ಐರನ್ ಹಾಕೊಳ್ಳಿ ಅಂತಾರೆ.
ಹ್ಞೂ
ಸಮ್ಟೈಮ್ಸ್ ಗ್ಯಾಸ್ಟ್ರೈಟಿಸ್ ಆಗೋರ್ಗೆ ಏನಾಗುತ್ತೆ ಅಂತಂದ್ರೆ ಐರನ್ನ ರಾತ್ರಿ ಹಾಕೊಂಬೇಡಿ ಅಂತ ಹೇಳ್ತಾರೆ, ಅಂದ್ರೆ ಚೇಂಜಸ್ ಮಾಡ್ಕೊಳ್ಳಿ ನಿಮ್ಮ ಬಾಡಿ ಇದಕ್ಕೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ಇಷ್ಟು ಟ್ಯಾಬ್ಲೆಟ್ಸ್ನ ಇವತ್ತು ಏನಾಗ್ತದೆ ಅಂದ್ರೆ ಸಪ್ಲಿಮೆಂಟರಿ ಆಗಿ ಗರ್ಭಿಣಿ ಸ್ತ್ರೀಯರಿಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಇದೆಲ್ಲ ನಾವು ಟ್ಯಾಬ್ಲೆಟೇ ತಗೊಬೇಕಾ, ಇದು ನಮ್ಮ ಫುಡ್ಡಲ್ಲಿ ಇಲ್ವಾ ಅಂತಂದಾಗ ಖಂಡಿತವಾಗ್ಲೂ ನಮ್ಮ ಫುಡ್ಡಲ್ಲೇ ಇದೆ.
ಹ್ಞೂ
ಬಟ್ ಆ ಫುಡ್ನ ಎಷ್ಟು ಸಮಂಜಸವಾಗಿ ಇವತ್ತಿನ ದಿನ ಗರ್ಭಿಣಿ ಸ್ತ್ರೀಯರು ತಗೊತಾ ಇದ್ದಾರೆ. ಸೊ ಅದು ತಗೊಂಡೇ ಇರೋದ್ರಿಂದ ಕಾರಣ ಏನಾಗ್ತಾ ಇದೆ ಅಂತಂದ್ರೆ ರಿಸ್ಕ್ ಬೇಡ ಅಂತನ್ಬಿಟ್ಟು ಏನಾಗ್ತಿದೆ ಅಂದ್ರೆ ಗೈನಕಾಲಜಿಸ್ಟು ಈಗ ಈ ಟ್ಯಾಬ್ಲೆಟ್ಸ್ನ ಕೊಡ್ತಿದ್ದಾರೆ. ಸೊ ಹಾಗಾದ್ರೆ ಇದು ಯಾವ್ಯಾವ ಆಹಾರದಲ್ಲಿ ಇದೆಯಪ್ಪ ಅಂತಂದ್ರೆ ನೋಡಿ, ಈಗ ಫೋಲಿಕ್ ಆಸಿಡ್ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಹ್ಞೂ
ಮಗುವಿನ ಒಂದು ಬ್ರೈನ್ ಬೆಳವಣಿಗೆಗಾಗಿರ್ಬೋದು, ಮಗುವಿನ ಅದು ನಾವು ಏನಂತ ಹೇಳ್ತೀವಿ ಬೆನ್ನಿನ ಮೂಳೆ ಸ್ಟ್ರಾಂಗ್ ಆಗೋದಕ್ಕೆ ಬೇಕಾಗಿರುವಂಥ ಮೇನ್ ಆಗಿರುವಂಥ ಒಂದು ವೈಟಮಿನ್. ಸೊ ಆ ಥರದ್ದು ಒಂದು ಬೇಕು ಅಂದಾಗ ನಮ್ಮ ಫುಡ್ಡಲ್ಲೇ ಎಷ್ಟು ಫೋಲಿಕ್ ಆಸಿಡ್ ರಿಲೇಟೆಡ್ ಎಷ್ಟೋ ಸೊಪ್ಪುಗಳಿದೆ. ಸೊ ಅದರಲ್ಲಿ ಪಾಲಕ್ ಸೊಪ್ಪಾಗಿರ್ಬಹುದು, ಮತ್ತೆ ನಾವೇನು ಈಗ ಬೀಜಗಳು ಅಂತ ಹೇಳ್ತೀವಿ, ಕುಂಬಳಕಾಯಿ ಬೀಜ ಆಗಿರಬಹುದು, ಮತ್ತೆ ಇನ್ನ ಯಾವುದು ಅಗಸೆ ಬೀಜ ಆಗಿರಬಹುದು, ಮತ್ತೆ ಕಸ್ತೂರಿ ಬೀಜ, ಮತ್ತೆ ಇನ್ನ ಈ ಕಲ್ಲಂಗಡಿ ಬೀಜ ಅಂತ ಹೇಳ್ತಾರಲ್ಲ. ಸೊ ಎಲ್ಲ ಅಂದ್ರೆ ಈಗ ಮಲ್ಟಿ ಮಿಕ್ಸೆಡ್ ಸೀಡ್ಸ್ ಅಂತ ಸಿಗುತ್ತೆ ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲಿ. ಸೊ ಅದನ್ನ ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ಫೋಲಿಕ್ ಆಸಿಡ್ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ಕುಂಬಳಕಾಯಿ, ಸೊ ಅದರಲ್ಲೂ ಬೂದು ಕುಂಬಳಕಾಯಿ ಅಂತ ಏನಿದೆ, ಸೊ ಅದರಲ್ಲೂ ಹೆಚ್ಚಿನದಾಗಿ ಫೋಲಿಕ್ ಆಸಿಡ್ಸ್ ನ ನಾವು ನೋಡಬಹುದು. ಸೊ ಈ ರೀತಿಯಾದ ಫುಡ್ ನ ನಾವು ಮತ್ತೆ ಕೆಲವೊಂದು ತರಕಾರಿಗಳಾಗಿರ್ಬಹುದು, ಹಸಿ ತರಕಾರಿ ಏನಿದೆ ಎಲ್ಲವನ್ನು ನೀವು ತಿನ್ನೋದ್ರಿಂದ ಹೆಚ್ಚಿನದಾಗಿರುವಂತ ನಿಮ್ಗೆ ವೈಟಮಿನ್ ಸಿಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಕ್ಯಾಲ್ಸಿಯಂ. ಸೊ ಈಗ ಕ್ಯಾಲ್ಸಿಯಂ ಅಂತ ನೋಡಿದಾಗ ಈಗ ಹಾಲಲ್ಲಿ ಹೆಚ್ಚಿನದಾಗಿ ಕ್ಯಾಲ್ಸಿಯಂ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಇವತ್ತಿನ ದಿನ ಬರ್ತಾ ಇರುವಂತ ಪಾಕೆಟ್ ಮಿಲ್ಕ್ ಇಂದ ಏನಾಗ್ತಿದೆ ಅಂದ್ರೆ ಸ್ತ್ರೀಯರಿಗೆ ಹಾರ್ಮೋನ್ಸ್ ವೇರಿಯೇಷನ್ ಹೆಚ್ಚಾಗಿರೋದ್ರಿಂದ ಸೊ ಮಿಲ್ಕ್ ನ ನಾನು ಹೆಚ್ಚಿನದಾಗಿ ನಾನು ಸಜೆಸ್ಟ್ ಮಾಡೋದಿಲ್ಲ. ಸೊ ನಾನ್ ಬೇಕಾದ್ರೆ ಈ ಇದನ್ನ ಹೇಳ್ತೀನಿ, ಅಂದ್ರೆ ಏನು ಪನ್ನೀರ್ನ ಹೇಳ್ಬಹುದು, ಅದೇ ರೀತಿಯಾಗಿ ಪಾಲಕ್ ಸೊಪ್ಪು, ಸೊ ಅದನ್ನ ಹೇಳ್ಬಹುದು. ಮತ್ತೆ ಕ್ಯಾಲ್ಸಿಯಂ ಭರಿತವಾದ ಎಲ್ಲ ಏನು ಈ ಡ್ರೈ ಫ್ರೂಟ್ಸ್ ಅಂತ ಅಂದ್ಬಿಟ್ಟು ಹೇಳ್ತೀವಿ, ಅದರಲ್ಲಿ ಅಂಜೂರ ಆಗಿರಬಹುದು, ಸೊ ಮತ್ತೆ ಇದು ಏನದು ದ್ರಾಕ್ಷಿ ಆಗಿರಬಹುದು. ಸೊ ಇದೆಲ್ಲನೂ ಕ್ಯಾಲ್ಸಿಯಮ್ಮು ನಮಗೆ ಫುಡ್ಡಲ್ಲೇ ಸಿಗ್ತಾ ಇದೆ. ಸೊ ಅದೇ ರೀತಿಯಾಗಿ ಮತ್ತೆ ವೈಟಮಿನ್ಸ್ಗಳು, ನಿಮ್ಗೆ ಹೆಚ್ಚಿನದಾಗಿ ವೈಟಮಿನ್ಸ್ಗಳು ಬೇಕಾ, ಹಸಿ ತರಕಾರಿಗಳು ಎಲ್ಲ ತರಕಾರಿಗಳನ್ನು ನೀವು ತಿನ್ಬೇಕಾಗುತ್ತೆ. ಸೊ ಏನಂದ್ರೆ ಹಸಿ ತರಕಾರಿಗಳನ್ನ ಗರ್ಭಿಣಿ ಸ್ತ್ರೀಯರಿಗೆ ನಾವು ಸಜೆಸ್ಟ್ ಮಾಡಲ್ಲ. Because ಏನಂದ್ರೆ ಸಮ್ಟೈಮ್ಸ್ ಇವಾಗಿನ ಪೆಸ್ಟಿಸೈಡ್ಸ್ ಆಗಿರ್ಬೋದು, ಇವಾಗ ಬರ್ತಾ ಇರೋ ವೈರಸ್ ಕಾಯಿಲೆಗಳಿಂದ ಆಗಿರಬಹುದು, ಏನಾಗ್ತಿದೆ ಅಂದ್ರೆ ಸೋಂಕುಗಳು ತೆಗಲೋ ಚಾನ್ಸಸ್ ಇದೆ. ಸೊ ಏನಂದ್ರೆ ಬಾಯ್ಲ್ಡ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಬಾಯ್ಲ್ಡ್ ಮಾಡ್ಕೊಂಡು ತಿನ್ಬಹುದು. ಮತ್ತೆ ಸೊಪ್ಪು, ಸೊ ಎರಡೆರಡು ದಿನಕ್ಕೆ ಒಂದೊಂದು ಸತಿ ಸೊಪ್ಪನ್ನ ಏನೋ ಒಂದು ಸೊಪ್ಪಲ್ಲಿ ಸಾರು ಹುಳಿನೋ ಏನೋ ಒಂದು ಮಾಡ್ಕೊಂಡು ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಹೆಚ್ಚಿನದಾದ ವೈಟಮಿನ್ಸ್ಗಳು ಸಿಗ್ತಾ ಹೋಗುತ್ತೆ. ಮತ್ತೆ ಡಿ ಎಚ್ ಎ ಅಂತ ಅಂದ್ಬಿಟ್ಟು ಹೇಳ್ತೀವಿ, ಈಗ ಆ್ಯಡ್ಸ್ ಅಲ್ಲೆಲ್ಲ ಬರ್ತಿದೆ ಮಗುವಿಗೆ ಡಿ ಎಚ್ ಎ ಸಿಗ್ತಾ ಇದು ಅಂತ ಅಂದ್ಬಿಟ್ಟು. ಏನಪ್ಪ ಡಿ ಎಚ್ ಎ ಅಂತಂದ್ರೆ ಮಗುವಿನ ಮೆದುಳಿಗೆ ಸಹಾಯಕಾರಿಯಾಗಿರುವಂತ ಕೆಲವೊಂದು ಮಿನರಲ್ಸು, ಅದು ಜಿಂಕ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ಈ ರೀತಿಯಾದಂಥ ಎಲ್ಲ ಮಿಕ್ಸೆಡ್ ಆಗಿರುವಂಥ ಒಂದು ಡಿ ಎಚ್ ಎ. ಸೊ ಅದು ಸಹ ಎಲ್ಲಿ ಸಿಗುತ್ತೆ ಅಂದ್ರೆ ಡ್ರೈ ಫ್ರೂಟ್ಸ್ ಅಲ್ಲಿ ನಾನು ಹೇಳೋದ್ನಲ್ಲ ಈ ಸೀಡ್ಸ್ಗಳು ಅಂತ ಹೇಳೋದ್ನಲ್ಲ, ಸೊ ಅದರಲ್ಲೂ ಡಿ ಎಚ್ ಎ ಹೆಚ್ಚಿನದಾಗಿ ಸಿಗ್ತಾ ಹೋಗುತ್ತೆ. ಸೊ ಈ ರೀತಿ ಇನ್ನು ಐರನ್ ಅಂತ ತಗೊಂಬಂದಾಗ ರಾಗಿಯಲ್ಲಿ ಹೆಚ್ಚಿನದಾದ ಐರನ್ ಇದೆ. ಸೊ ಗರ್ಭಿಣಿ ಸ್ತ್ರೀಯರಿಗೆ ಏನಾಗುತ್ತೆ ಅಂದ್ರೆ ನೋಡಿ, ಇತ್ತೀಚಿನ ಗರ್ಭಿಣಿ ಸ್ತ್ರೀಯರಲ್ಲಿ ಒಂದು ತ್ರೀ ಫೋರ್ ಮಂತ್ಸ್ ಇಂದ ಏನಾಗ್ತಾ ಇದೆ ಅಂದ್ರೆ ಅವ್ರಿಗೆ ಕಾನ್ಸ್ಟಿಪೇಷನ್ ಜಾಸ್ತಿ ಆಗ್ತಿದೆ. ಸೊ ಮಲ ವಿಸರ್ಜನೆ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟಫ್ ಆಗ್ತಾ ಇದೆ. ಯಾಕಪ್ಪ ಹಂಗಾಗ್ತಿದೆ ಅಂತಂದ್ರೆ, ಸೊ ನೋಡಿ ಗರ್ಭಿಣಿ ಸ್ತ್ರೀಯರ್ ಆಗ್ತಿದಂಗೆನೆ ಏನಾಗ್ತಿದೆ ಅಂದ್ರೆ ಪರ್ಟಿಕ್ಯುಲರ್ ಫುಡ್ ಇಲ್ಲ. ಸೊ ಈಗ ಮಧ್ಯಾಹ್ನ ತಿಂತಾರೆ, ಒಂದೊಂದ್ಸತಿ ಊಟನೇ ತಿನ್ನಲ್ಲ, ಹೆಚ್ಚಿನಾಗಿ ವಾಮಿಟ್ ಆಗ್ತಾ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ನೀರಿನ ಅಂಶ ತುಂಬಾ ಕಡಿಮೆ ಆಗೋಗ್ಬಿಡುತ್ತೆ. ಸೊ ನೀರಿನ ಅಂಶ ಕಡಿಮೆ ಆಗೋದ್ರಿಂದ ಅದು ಕಾನ್ಸ್ಟಿಪೇಷನ್ ಇನ್ನೊಂದು ಈ ರೀತಿಯಾದ ಸಮಸ್ಯೆಗಳು ಬರ್ತಾ ಇದೆ. ಸೊ ಹಂಗಾಗಿ ಏನಾಗ್ತಾ ಇದೆ ಅಂದ್ರೆ ಹೆಚ್ಚಿನದಾಗಿ ಚೆನ್ನಾಗಿ ನೀರ್ನ ತಗೊಳ್ಳಿ. ಸೊ ಅದ್ರ ಜೊತೆಗೆ ಏನ್ ಮಾಡಿ ಅಂದ್ರೆ ಕಾನ್ಸ್ಟಿಪೇಷನ್ ಕಡಿಮೆ ಮಾಡೋದಕ್ಕೆ ಹೆಚ್ಚು ತರಕಾರಿಗಳನ್ನ ನೀವು ಸೇವನೆ ಮಾಡಿ.
ಸೊ ಈ ರೀತಿಯಾಗಿ ಇದೆಲ್ಲನೂ ಅಂದ್ರೆ ಐರನ್ ಯುಕ್ತವಾದಂಥ ಫುಡ್ಗಳಂದ್ರೆ ರಾಗಿ ಮುದ್ದೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಅಂದ್ರೆ ರೂಢಿ ಇಲ್ದಿರೋರ್ಗೆ ಫಸ್ಟ್ ಮುದ್ದೆ ಕನ್ಸ್ಯೂಮ್ ಮಾಡಿದಾಗ ಏನಾಗುತ್ತೆ ಅಂದ್ರೆ because ಆ ಕ್ಯಾಲೋರಿ ಬರ್ನ್ ಮಾಡೋ ಅಂತ ವರ್ಕೌಟ್ ಮಾಡಬೇಕು. ಅದು ಮಾಡಿಲ್ಲ ಅಂದಾಗ ಏನಾಗುತ್ತೆ ಅಂದ್ರೆ again it convert to as constipation, ಅಂದ್ರೆ ಇದು ಕಾನ್ಸ್ಟಿಪೇಷನ್ ಇದಾಗುತ್ತೆ. ಸೊ ಅಂಥವ್ರು ಏನ್ ಮಾಡ್ರಿ ಅಂತಂದ್ರೆ ಸೊ ನೀವು ರಾಗಿ ಗಂಜಿನ ಸೊ ಚೆನ್ನಾಗಿ ಬಾಯ್ಲ್ ಮಾಡಿ ಅದಕ್ಕೆ ಉಪ್ಪು ಹಾಕೊಳ್ಳಿ, ಇಲ್ಲ ಬೆಲ್ಲ ಹಾಕೊಳ್ಳಿ, ಮತ್ತೆ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಜಜ್ಬಿಟ್ಟು ಸೊ ಅದರಲ್ಲಿ ನೀವು ಮಿಕ್ಸಿಗೆ ಹಾಕೋಕ್ಕಿಂತ ಕೈಯಲ್ಲೇ ಅದನ್ನ ಜಜ್ಜಿ ಅದಕ್ಕೆ ಹಾಕಿ ಸ್ವಲ್ಪ ಬಾಯ್ಲ್ ಮಾಡಿ ರಾಗಿ ಗಂಜಿನ ಅಟ್ಲೀಸ್ಟ್ ಯಾವಾಗಾದ್ರು ಒಂದ್ಸತಿ ರಾತ್ರಿ ಮಲಗುವಾಗ ತೊಗೊಂಬೇಡಿ. ಸೊ ಮಾರ್ನಿಂಗ್ ಎದ್ದಾಗ ರಾಗಿ ಗಂಜಿನ ತಗೊಳ್ಳಿ. ಸೊ ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ವೈಟಮಿನ್ಸು, ಐರನ್ನು ಇದೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಗರ್ಭಿಣಿ ಸ್ತ್ರೀಯರ ಆಹಾರ ಪದ್ಧತಿ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂದರೆ, ಸೊ ನೋಡಿ, ಮೊದಲನೇದಾಗಿ ಬೆಳಿಗ್ಗೆ ಎದ್ದಿದ ತಕ್ಷಣ ಏನಿಲ್ಲ ಅಂದ್ರೂ ಎರಡು ಲೀಟ್ರು ಅವರು ನೀರು ಕುಡಿಲೇಬೇಕಾಗುತ್ತೆ. ಸೊ ಯಾಕಂದ್ರೆ ಇದು ನೆಕ್ಸ್ಟ್ ಅವ್ರಿಗೆ ಏನಾಗುತ್ತೆ ಅಂದ್ರೆ ಆಮ್ನೆಟಿಕ್ ಫ್ಲೂಯಿಡ್ಗೆ ಅದು ಪ್ರಾಬ್ಲಮ್ ಆಗುತ್ತೆ, ವಾಟರ್ ಕಂಟೆಂಟ್ಸು. ಸೊ ಹಂಗಾಗಿ ನೀರು ಚೆನ್ನಾಗಿ ಕುಡಿಲೇಬೇಕಾಗುತ್ತೆ. ಸೊ ಅದರ ಜೊತೆಗೆ ಏನಂದ್ರೆ ನಿಮ್ಗೆ ಸಾಧ್ಯವಾದ್ರೆ ಈ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತೀವಿ, ಅದನ್ನ ನೀವೇ ಬೇಕಾದ್ರೆ ಪೌಡರ್ ಮಾಡ್ಕೊಳ್ಳಿ, ಇಲ್ಲ ಆಚೆನೂ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಅದನ್ನ ಸ್ವಲ್ಪ ಬೆಳಿಗ್ಗೆ ಅದು ಒಂದು ಸ್ಪೂನಲ್ಲೋ ಅಥವಾ ಒಂದು ಕೈಯಲ್ಲೋ ನೀವು ಅದನ್ನ ಸ್ವಲ್ಪ ನಾಲ್ಕು ಅಂತ ನಾಲ್ಗೆ ಮೇಲೆ ಇಟ್ಟು ನಾಲ್ಕು ಅಂತ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದ್ರೆ ಮಗುವಿಗೆ ಯಥೇಚ್ಛವಾದಂಥ ಇಮ್ಯುನಿಟಿ ಪವರ್, ಯಾಕಂದ್ರೆ ಅದು ವೈಟಮಿನ್ ಸಿ ಎಸೆನ್ಷಿಯಲ್ ಅದರಲ್ಲಿ ಅತ್ಯಧಿಕವಾಗಿ ಇರುತ್ತೆ ಯಾವುದ್ರಲ್ಲಿ, ಈ ಒಂದು ಬೆಟ್ಟದ ನೆಲ್ಲಿಕಾಯಲ್ಲಿ. ಸೊ ಹಾಗೆ ಜೇನು ಮಿಶ್ರಿತವಾಗೋದ್ರಿಂದ ಅದೇನಾಗುತ್ತೆ ಅಂದ್ರೆ ಇನ್ನೂ ಹೆಚ್ಚಿನದಾದ ಒಂದು ವೈಟಮಿನ್ಸ್ಗಳು ಸಿಗೋದಕ್ಕೆ ಸಹಾಯಕಾರಿಯಾಗಿದೆ. ಹಾಗೆ ವಾಮಿಟ್ ಸೆನ್ಸೇಷನ್ ನಿಮ್ಗೆ ಏನಾದ್ರು ಇದ್ರೆ, ಅಲರ್ಜಿಸ್ ಏನಾದ್ರು ಇದ್ರೆ ಹೊಟ್ಟೆ ಒಳಗಡೆ, ಅಥವಾ ಅಜೀರ್ಣ ಆಗೋದಿದ್ರೆ, ಸೊ ಇದೆಲ್ಲ ಸಮಸ್ಯೆಗಳಿತ್ತು ಅಂದ್ರೆ ಮತ್ತೆ ಟಾಕ್ಸಿನ್ಸ್ನ ರಿಮೂವ್ ಮಾಡೋದಕ್ಕೆ ಇದೊಂದು ಸಹಾಯಕಾರಿಯಾಗಿದೆ. ಸೊ ಅದಾದ ನಂತರ ಏನು ಅಂತಂದ್ರೆ ಒಂದು ಒಂಬತ್ತು ಗಂಟೆ ಅಂದ್ರೆ ನಿಮ್ಗೆ ತಿಂಡಿ ಲೇಟ್ ಆಗುತ್ತೆ ಅಂದ್ರೆ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಏನಾದ್ರು ಒಂದು ಫ್ರೂಟ್ಸ್, ಒಂದು ಬೌಲ್ ತುಂಬ ಫ್ರೂಟ್ಸ್ ಆ ಥರದ್ದು ಏನಾದ್ರು ತಗೊಳ್ಳಿ. ಸೊ ಅದಾದ ನಂತರ ಏನಂದ್ರೆ ನಿಮ್ಗೆ ಮನೇಲಿ ಏನು ಮಾಡಿರ್ತೀರೋ ಅದು ತಿಂಡಿನ ತಗೊಳ್ಳಿ. ಮತ್ತೆ ಲೆವೆನ್ ತರ್ಟಿಗೆ ಏನು ಮಾಡಿ ಅಂತಂದ್ರೆ ನಿಮ್ಮ ಡ್ರೈ ಫ್ರೂಟ್ಸ್ನೆಲ್ಲ ನೆನ್ಸಿಡಿ. ನಾನು ಹೇಳಿದ್ನಲ್ಲ ಈ ಸೀಡ್ಸು ಇದೆಲ್ಲನೂ ನೆನ್ಸ್ಬಿಟ್ಟು ಅದಕ್ಕೇನಾದ್ರು ಸ್ವಲ್ಪ ಕ್ಯಾರೆಟ್ ತುರಿದು ಅಥವಾ ಇನ್ನೊಂದೇನಾದ್ರು ನಿಮ್ಗೆ ಬೇಕಾಗಿ ದಾಳಿಂಬೆ ಈ ಥರದ್ದೆಲ್ಲ ಹಾಕಿ ಅದೊಂದು ಬೌಲ್ನ ತಗೊಳ್ಳಿ. ಮತ್ತೆ ಮಧ್ಯಾಹ್ನ ಏನು ಮಾಡಿ ಅಂದರೆ ಹೆಚ್ಚಿನ ನಾನು ಇವಾಗ ಏನು ಹೇಳ್ತೀನಿ ಅಂದರೆ ವೈಟ್ ರೈಸು ಕಾರ್ಬ್ಸ್ನ ಅಂದರೆ ಫೋ ಕಾರ್ಬ್ಸ್ ಹೆಚ್ಚಿನದಾಗಿ ಬೇಕೇ ಬೇಕು ಗರ್ಭಿಣಿ ಸ್ತ್ರೀಯರಿಗೆ. ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಿ, ಅದ್ರ ಜೊತೆಗೆ ಪ್ರೋಟೀನ್ ಅಂಶ ಜಾಸ್ತಿ ಬೇಕಾಗಿದೆ. ಸೊ ಹಾಗಾಗಿ ಏನು ಮಾಡಿ ಅಂದರೆ ಮಿಲೆಟ್ಸ್ನ ಆದಷ್ಟು ನೀವು ರೂಢಿಸ್ಕೊಳಕ್ಕೆ ಪ್ರಯತ್ನ ಪಡಿ. ನಿಮಗೆ ಮಿಲೆಟ್ಸ್ ಅಭ್ಯಾಸನೇ ಇಲ್ಲ ಅಂದಾಗ ಡೈರೆಕ್ಟಾಗಿ ಮಿಲೆಟ್ಸ್ಗೆ ಹೋಗಬೇಡಿ. ಸೊ ನೀವು ಏಯ್ಟ್ ಅವರ್ಸ್ ಮಿಲೆಟ್ಸ್ನ ಸೋಕ್ ಮಾಡಿನೇ ನೆನೆಸ್ಬಿಟ್ಟೆ ನೀವು ಮಿಲೆಟ್ಸ್ನ ಮಾಡ್ಕೊಬೇಕಾಗುತ್ತೆ. ಡೈರೆಕ್ಟಾಗಿ ಮಿಲೆಟ್ಸ್ ನೀವು ತಿನ್ನೋ ಹಾಗಿಲ್ಲ, ಅದು ಬೇರೆ ಬೇರೆ ಥರ ಆಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಮಿಲೆಟ್ಸ್ನ ಅಟ್ಲೀಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಒಂದು ಕಪ್ಪು ಮೊಸರು ಕಂಪಲ್ಸರಿ ಇರಲೇಬೇಕು. Because ಯಾಕೆಂದರೆ ಮೊಸರನ್ನ ನಾವು ಪ್ರೋಬಯೋಟಿಕ್ ಅಂತ ಹೇಳ್ತೀವಿ. ಸೊ ನೋಡಿ, ಯಾಕಂದ್ರೆ ನೋಡಿ ಹಾಲನ್ನ ನಾನು ಪ್ರಿಫರ್ ಮಾಡ್ತಿಲ್ಲ. ಸೊ ಮೊಸರನ್ನ ಯಾಕೆ ನಾನು ಪ್ರಿಫರ್ ಮಾಡ್ತೀನಿ ಅಂತಂದ್ರೆ ನೋಡಿ, ಒಡೆದಂತ ಮೊಸರು, ಹಾಲು ಒಡೆದು ಮೊಸರಾಗೋದು ಅಂದ್ರೆ ಮೊಸರು ಹಾಕ್ಬೇಕು ಅಂದ್ರೆ ಅಲ್ಲಿ ಬೇಕೇ ಬೇಕಾಗುತ್ತೆ, ಅಲ್ಲಿ ಬ್ಯಾಕ್ಟೀರಿಯಾಸ್ ಕ್ರಿಯೇಟ್ ಆಗ್ಲೇಬೇಕು.
ಹೌದು.
ಸೊ ಆ ಬ್ಯಾಕ್ಟೀರಿಯಾಸ್, ಒಳ್ಳೆ ಬ್ಯಾಕ್ಟೀರಿಯಾಸ್ ಕ್ರಿಯೇಟ್ ಆಗೋದ್ರಿಂದ ಅದನ್ನ ಪ್ರೋಬಯೋಟಿಕ್ ಅಂತ ಹೇಳ್ತೀವಿ. ಸೊ ಅದು ಬಾಡಿಗೆ ಹೋಗೋದ್ರಿಂದ ಏನಂದ್ರೆ ಜೀರ್ಣಕ್ರಿಯೆಗೆ ಸಹಾಯಕಾರಿಯಾಗಿದೆ. ಸೊ ಅಷ್ಟೇ ಅಲ್ದಿರ ಮಗುವಿನ ಬೆಳವಣಿಗೆಗೂ ಈ ಮೊಸರು ಅನ್ನೋದು ಸಹಾಯಕಾರಿಯಾಗಿದೆ. ಸೊ ನೀವು ಏನೇ ತಿಂದ್ರು ಅದ್ರ ಜೊತೆಗೆ ಒಂದು ಬೌಲ್ ಆಫ್ ಫ್ರೂಟ್ಸು, ಅದ್ರ ಜೊತೆಗೆ ಒಂದು ಬೌಲ್ ಆಫ್ ತರಕಾರಿಗಳು.
ಇಷ್ಟು ತಗೊಂಡ್ರೆ ಮಧ್ಯಾಹ್ನದ ಊಟ ಆಯಿತು. ಮತ್ತೆ ನೀವು ಒಂದು ಮೂರು ಮೂರುವರೆ ಟೈಮ್ಗೆ ನಿಮಗೆ ಏನಾದರೂ ಅಭ್ಯಾಸ ಇತ್ತು ಅಂತಂದರೆ ಸ್ವಲ್ಪ ಮತ್ತೆ ಏನೋ ಇನ್ನೊಂದು ಫ್ರೂಟ್ಸ್ ಏನಾದ್ರು ಆ್ಯಡ್ ಮಾಡ್ಕೊಳ್ಳಿ. ಸೊ ಅಥವಾ ಮತ್ತೆ ಅಗೇನ್ ಏನಾದ್ರು ಮೊಳಕೆ ಕಾಳುಗಳಿತ್ತು ಅಂತಂದರೆ, ಸೊ ನಿಮಗೆ ಹಸಿದೇನಾದ್ರು ಇದಾಯ್ತು ಅಂದರೆ ಅದನ್ನು ಬೇಯಿಸ್ಕೊಂಡು ತಿನ್ನಿ. ಈ ಗ್ಯಾಸ್ಟ್ರೈಟಿಸ್ ಆಗುವಂಥ ಕಾಳುಗಳನ್ನ ಉಟ್ಬೇಡಿ. ಸೊ ನಿಮಗೆ ಏನಂದ್ರೆ ಈ ಹೆಸರು ಕಾಳು ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಬೇಗ ಈ ಶೀತ ಇರೋರಿಗೆ ಹೆಸರು ಕಾಳು ಬೇಗ ಕಫ ಕಟ್ಬಿಡುತ್ತೆ. ಸೊ ಅಂಥವ್ರು ಏನ್ ಮಾಡ್ರಿ ಅಂದ್ರೆ ಮಿಕ್ಸೆಡ್ ಕಾಳಲ್ಲಿ ಸೊ ಅದಕ್ಕೆ ಸ್ವಲ್ಪ ಪೆಪ್ಪರು ಇದನ್ನ ಹಾಕ ಸ್ವಲ್ಪ ಪೆಪ್ಪರ್ ಹಾಕ್ಬೇಕು, ಜಾಸ್ತಿನೂ ಅಲ್ಲ. ಸೊ ಈ ರೀತಿ ಹಾಕೊಂಡು ತಿನ್ನಿ. ನಂತರ ಏನಾಗುತ್ತೆ ಅಂದ್ರೆ ಸಂಜೆ ನಿಮ್ಗೆ ಕಾಫಿ ಟೀ ಅಭ್ಯಾಸ ಇತ್ತು ಅಂದ್ರೆ ಅದನ್ನ ತಗೊಳ್ಳಿ. ಸೊ ಅದಾದ ನಂತರ ಏನಾಗುತ್ತೆ ಅಂದ್ರೆ ಸೆವೆನ್ ತರ್ಟಿ ಒಂದು ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ನೀವು ಊಟ. ಸೊ ನೆಕ್ಸ್ಟ್ ಒಂದು ಪುಲ್ಕನ ಆ್ಯಡ್ ಮಾಡ್ಕೊಳ್ಳಿ. ಸೊ ಅದ್ರ ಜೊತೆಗೆ ನೀವೇನು ಊಟ ಮಾಡ್ತೀರೋ ಅದನ್ನ ತಗೊಳ್ಳಿ. ಸೊ ಈ ರೀತಿಯಾಗಿ ಮಾಡಿ ಮತ್ತೆ ಮಲಗುವಾಗ ನಿಮಗೆ ಸಾಧ್ಯವಾದರೆ ಒಂದು ಲೋಟ ಬಿಸಿನೀರು, ಸೊ ಅದ್ರ ಜೊತೆಗೆ ಏನಾದ್ರು ಒಂದು ಫ್ರೂಟ್ಸು, ಇಷ್ಟು ನೀವು pregnency ಆಗೋವರೆಗೂ ಮೇಂಟೈನ್ ಮಾಡಿದ್ರೆ ಖಂಡಿತ ಎಸೆನ್ಷಿಯಲ್ ಅಂದರೆ ಮಗುವಿಗೆ ಸಿಗಬೇಕಾದಂಥ ಎಲ್ಲ ವೈಟಮಿನ್ಸು ಎಲ್ಲ ಇದೂ ಸಿಗ್ತಾ ಹೋಗುತ್ತೆ. ಸೊ ನಮ್ಗೆ ಇವತ್ತಿನ ದಿನ ಏನಂದರೆ ಪ್ರೆಗ್ನೆಂಟ್ ಆಗೋದ್ರ ಜೊತೆಗೆ ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಆಹಾರ ಪದ್ಧತಿ ಅನ್ನೋದು ಈ ಥರ ತೊಗೊಬೇಕಾಗುತ್ತೆ. ಸೊ ನಾನು ಒಂದು ಗರ್ಭಿಣಿ ಬೀಡ ಅಂತ ಅಂದ್ಬಿಟ್ಟು ಒಂದು ನಾನೊಂದು ಕ್ರಿಯೇಟ್ ಮಾಡಿದ್ದೀನಿ. ಏನಪ್ಪಾ ಅದು ಅಂದರೆ, ಸೊ ಈಗ ವೀಳ್ಯದೆಲೆ, ನಾನು ಅಡಿಕೆ ಹೇಳಲ್ಲ, ಇದರಲ್ಲಿ ಸುಣ್ಣ ಹೇಳಲ್ಲ, because ಯಾಕಂದ್ರೆ ಅಡಿಕೆ ಅದ್ರದ ದುಷ್ಪರಿಣಾಮಗಳು ನಾನು ಇನ್ನೊಂದ್ಸತಿ ಹೇಳ್ತೀನಿ. ಸೊ ಅಡಿಕೆನ ನೀವು ತಗೊಂಬೇಡಿ, ಹಾಗೆ ಸುಣ್ಣನೂ ಯೂಸ್ ಮಾಡಬೇಡಿ. ಸುಣ್ಣ ಮೊದಲು ಕ್ಯಾಲ್ಸಿಯಂ ಅಂತ ಹೇಳ್ತಿದ್ವಿ, ಬಟ್ ಇವತ್ತಿಗೆ ಬರ್ತಿರೋಂಥ ಎಲ್ಲಾ ಸುಣ್ಣಗಳು ಕೆಮಿಕಲ್ ಆಗಿದೆ. ಸೊ ಬರೀ ಒಂದು ಎಲೆನ ತಗೊಂಡು ಈ ಡ್ರೈ ಫ್ರೂಟ್ ಮಿಶ್ರಿತ ಆದಂತ ಒಂದು ಇದು ಗುಲ್ಕನ್ ಅನ್ನೋದು ಸಿಗುತ್ತೆ. ಸೊ ಅದನ್ನ ಲೇಪನ ಮಾಡಿ. ಸೊ ಅದ್ರ ಜೊತೆಗೆ ಏನ್ ಮಾಡಿ ಅಂದ್ರೆ ಎಲ್ಲಾ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನ ಒಂದು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಸೊ ಮತ್ತೆ ನಾನು ಸೀಡ್ಸ್ ಹೇಳಿದ್ನಲ್ಲ, ಎಲ್ಲ ಮಿಕ್ಸೆಡ್ ಸೀಡ್ಸ್, ಕುಂಬಳಕಾಯಿ ಬೀಜ ಆಗಿರ್ಬೋದು, ಕಲ್ಲಂಗಡಿ ಬೀಜ ಆಗಿರ್ಬೋದು, ಮತ್ತೆ ಕಸ್ತೂರಿ ಬೀಜ ಆಗಿರ್ಬೋದು, ಅದನ್ನೆಲ್ಲಾನು ಅದ್ರ ಜೊತೆಗೆ ಸೇರಿಸಿ. ಸೊ ಇದ್ರ ಜೊತೆಗೆ ಏನ್ ಮಾಡಿ ಅಂತಂದ್ರೆ ಒಂದ್ ಚಿಟ್ಕೆ ಇಷ್ಟೇ ಇಷ್ಟು ಒಂದು ಏಲಕ್ಕಿನ ಹಾಕೊಳ್ಳಿ, ಮತ್ತೆ ಸೋಂಕು ಒಂದೇ ಒಂದು ಎರಡೆರಡು ಅಥವಾ ಜೀರಿಗೆ, ಜಾಸ್ತಿ ಜೀರಿಗೆ ತಗೊಂಬಾರ್ದು, ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಮತ್ತೆ ಇದ್ರ ಜೊತೆಗೆ ನಾನೇನ್ ಹೇಳ್ತೀನಿ ಅಂತಂದ್ರೆ ಬಜೆ ಒಂದ್ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ, ಅದು ಜಾಸ್ತಿ ಆಗಿರಬಾರ್ದು. ಸೊ ಅದನ್ನ ಒಂಚೂರು ಹಾಕೊಬಹುದು, ಇಲ್ಲ ಅಂತಂದ್ರೆ ಅದೇನು ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ. ಸೊ ಈ ರೀತಿ ಇದನ್ನೆಲ್ಲನೂ ಹಾಕೊಂಡು ಒಂದು ಎಲೆನ ತಗೊಳೋದ್ರಿಂದ ಏನಾಗುತ್ತೆ ಅಂದ್ರೆ ಮಗುವಿಗೆ ಒಂದು ಕೂದಲು ಬರೋದಕ್ಕಾಗಿರ್ಬೋದು, ಮತ್ತೆ ಕಣ್ ಚೆನ್ನಾಗಿ ಬರೋದಕ್ಕಾಗಿರ್ಬಹುದು, ಇದೆಲ್ಲದಕ್ಕೂ ಈ ಒಂದು ವೀಳ್ಯದೆಲೆ ಅನ್ನೋದು ಸಹಾಯಕಾರಿಯಾಗಿದೆ. ಯಾಕಂದ್ರೆ ಇದರಲ್ಲಿ ಅತ್ಯಧಿಕವಾದ ವೈಟಮಿನ್ಸ್ಗಳು ಏನ್ ನಾವು ಈ ಬಿ ಕಾಂಪ್ಲೆಕ್ಸ್ ಏನು ಬಂಚಸ್ ಹೇಳ್ತೀವೋ ಸೊ ಅದೆಲ್ಲನೂ ಅದರಲ್ಲಿದೆ, ಮತ್ತೆ ಫೈಬರ್ ಯುಕ್ತವಾಗಿದೆ. ಸೊ ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಉತ್ತಮವಾದಂತ ಒಂದು ಪ್ರೋಬಯೋಟಿಕ್ಸ್ ಮಗುಗೆ ಹೋಗೋದ್ರಿಂದ ಏನಾಗುತ್ತೆ ಅಂದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಸಂಪೂರ್ಣವಾಗಿರುವಂತಹ ಒಂದು ಇದು ಸಿಗೋದಕ್ಕೆ ಸಹಾಯಕಾರಿಯಾಗಿದೆ. ಇನ್ನು ಇದ್ರ ಜೊತೆಗೆ ನಾವು ಇವಾಗ ತಗೊಳ್ಳೋಂಥ ಕೇಸರಿ ತಗೊಬೇಕು ಲೇಡೀಸು ಅಂತನ್ಬಿಟ್ಟು ಪ್ರತೀತಿ ಇದೆ. ಸೊ ಏನಪ್ಪಾ ಈ ಕೇಸರಿ ತಗೊಂತಿದ್ದಂಗೆ ಮಗು ಬೆಳ್ಳು ಹುಟ್ಟುತ್ತೆ ಅನ್ನೋ ಎಷ್ಟೋ ಮಿತ್ಸ್ ಅಂದ್ರೆ ಅಪನಂಬಿಕೆಗಳೂ ಇದೆ. ಸೊ ಹಾಗಾದ್ರೆ ಕೇಸರಿಯಿಂದ ಏನ್ ಯೂಸು ಅಂತಂದ್ರೆ ನೋಡಿ, ಕೇಸರಿ ಏನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ರಕ್ತ ಶುದ್ಧಿನ ಮಾಡುತ್ತೆ.
ಹ್ಞೂ
ಸೊ ಏನಾಗುತ್ತೆ ಅಂದ್ರೆ ಈಗ ಈ ರಕ್ತ ಅನ್ನೋದು ಈಗ ಮಗುವಿಗೂ ಹೋಗಿ ತಾಯಿಗೂ ಹೋಗಿ ಅದು ಬರ್ತಾ ಇರೋದ್ರಿಂದ ಏನಾಗುತ್ತೆ, ಅತ್ಯಧಿಕವಾದಂಥ ರಕ್ತ ಶುದ್ಧಿ ನೀಡಿರುತ್ತೆ.
ಹ್ಞೂ
ಸೊ ಹಾಗಾಗಿ ಕೇಸರಿ ಸಜೆಸ್ಟ್ ಮಾಡ್ತಾ ಇದ್ರು.
ಹ್ಞೂ
ಅದರಿಂದ ಕಲರ್ ಬರುತ್ತೆ ಅನ್ನೋದು ಅದು ಒಂದು ಮಿತ್ ಆಗಿದೆ ಅಷ್ಟೇ.
ಹ್ಞೂ
ಬಟ್ ಅದೇ ಕೇಸರಿಯಿಂದ ಜೀರ್ಣಕ್ರಿಯೆ ಸಹಾಯಕಾರಿಯಾಗಿದೆ. ಬಟ್ ಹೆಚ್ಚಿನದಾದ ಕೇಸರಿ ಉಷ್ಣತೆನ ಕ್ರಿಯೇಟ್ ಮಾಡುತ್ತೆ. ಸೊ ಅದರಲ್ಲೂ ಏನಂತಂದ್ರೆ ಅದನ್ನ ಮೊದಲು ಏನ್ ಮಾಡ್ತಾ ಇದ್ರು ಅಂದ್ರೆ ಸೆವೆನ್ ಮಂತ್ ಅಥವಾ ಫಿಫ್ತ್ ಮಂತ್ ನೈನ್ ಮಂತ್ ಅಲ್ಲಿ ದೇವ್ರ ಮುಂದೆ ಇಟ್ಟು ಅದನ್ನ ಹಾಲ್ಗೆ ಹಾಕಿ ಈ ಥರದ್ದೆಲ್ಲ ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಅದರಲ್ಲೂ ಒಂದು ವೈಜ್ಞಾನಿಕ ಕಾರಣ ಇದೆ. ಅಂದ್ರೆ ತಂದೆ ಆದವನು ಒಂದು ಕೇಸರಿನ ತಗೊಂಬಂದು ಹಾಲಿಗೆ ಬಾದಾಮಿ ಕುಟ್ಟಿ ತಾಯಿಗೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಅಂದ್ರೆ ವೈಟಮಿನ್ ಸಿಕ್ಲಿ ಅನ್ನೋ ಒಂದು ಭಾವನೆನ ಅದ್ರಲ್ಲಿ ಹಾಕಿ ಕೊಡ್ತಾ ಇದ್ದಿದ್ದು. ಯಾಕಂದ್ರೆ ನೋಡಿ, ಯಾವುದೇ ವಾಟರ್ ಆಗ್ಲಿ ಲಿಕ್ವಿಡ್ ಕಂಟೆಂಟ್ ಆಗ್ಲಿ ನೀವೇನ್ ಭಾವನೆನ ಅದಕ್ಕೆ ಹಾಕ್ತಿರೋ ಅದು ರಿಸೀವ್ ಮಾಡ್ಕೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರಿಸೀವ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಆ ದೇಹಕ್ಕೆ ಆ ರೀತಿಯಾದ ಪರಿಣಾಮ ಬೀರುತ್ತೆ. ಸೊ ಪೂಜೆ ಮಾಡಿ ಕೇಸರಿ ಹಾಕಿ ಕೊಡ್ತಾ ಇರೋದ್ರಿಂದ ಆಬ್ವಿಯಸ್ಲಿ ಮಗುವಿನ ಬೆಳವಣಿಗೆಗೆ ಅದೊಂದು ರೀತಿ ಸಹಾಯ ಆಗ್ತಿತ್ತು.
ಹ್ಞೂ
ಸೊ ಇದು ಒಂದು ಕೇಸರಿ ಬಗ್ಗೆ ಇರುವಂತಹ ಒಂದು ವಿಷಯ ಆಗಿದೆ. ಸೊ ಈ ರೀತಿ ಎಲ್ಲ ಆಹಾರಗಳು ಹಿಂಗ್ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಪರಿಪೂರ್ಣವಾದಂಥ ಒಂದು ಆಹಾರ ಮತ್ತೆ ಮಗುವಿನ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ ಅಂತ ಹೇಳ್ಬೋದು.
ಆಮೇಲೆ ಈಗ ಮೊಟ್ಟೆ ಮತ್ತು ಮಾಂಸ ಇವುಗಳ ಬಗ್ಗೆ ನೀವು ಎಲ್ಲೂ ಹೇಳಿಲ್ಲ, ಇವುಗಳದ್ದು ಯಾವ ಥರ ಇದೆ ಮೇಡಮ್?
ಹಾ ಓಕೆ ನೋಡಿ, ಮೊಟ್ಟೆ ಅಂತ ಬಂದಾಗ ಮೊಟ್ಟೆನ ತಗೊಳ್ಳಿ, ಅದರಲ್ಲೂ ನಾಟಿ ಮೊಟ್ಟೆ ಇತ್ತು ಅಂತಂದ್ರೆ ಆದಷ್ಟು ಕನ್ಸ್ಯೂಮ್ ಮಾಡಿ. ಬಟ್ ಮಾಂಸ ಅಂತ ಬಂದಾಗ ನೋಡಿ, ಇವತ್ತಿನ ದಿನ ಏನಾಗ್ತಾ ಇದೆ ಅಂದ್ರೆ ನಾನ್ ವೆಜ್ ಅಂತ ಬಂದಾಗ ಹೆಚ್ಚಿನದಾಗಿ ನಾನ್ ವೆಜ್ ಅಲ್ಲಿ ತುಂಬಾ ವಿಷಕಾರಿಯಾದಂಥ ಅಂಶಗಳು ಬರ್ತಿದೆ. ನೋಡಿ, ಒಂದು ತ್ರೀ ಮಂತ್ಸ್ಗೆ ಟೂ ಮಂತ್ಸ್ಗೆಲ್ಲ ಏನಾಗ್ತಿದೆ ಅಂದ್ರೆ ಕನಿಷ್ಠಕ್ಕಿಂತ ಹೆಚ್ಚಿನದಾದಂಥ ಮಾಂಸ ಉತ್ಪಾದನೆ ಆಗಿರಬಹುದು, ಇಂಜೆಕ್ಟೆಡ್ ಕೊಡುವಂಥ ಕೋಳಿಗಳಿಂದ ಬರುವಂತ ಉತ್ಪಾದನೆ ಆಗಿರ್ಬೋದು, ಮತ್ತೆ ಮೈಸೂರು ಕೋಳಿಗಳು ಅಂತ ಹೇಳ್ತೀವಿ, ಸತ್ತಿರುವಂತ ಕೋಳಿಗಳು ಒಂದು ಇದನ್ನ ಏನ್ ಮಾಡ್ತಾ ಇದಾರೆ ಅಂದ್ರೆ ಮಾಂಸನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ನೋಡಿ, ಒಂದು ಮನುಷ್ಯ ಅಥವಾ ಯಾವುದೇ ಪ್ರಾಣಿ ಸತ್ತಿದೆ ಅಂದಾಗ ಅದ್ರಲ್ಲಿ ಆಲ್ರೆಡಿ ಏನಾಗುತ್ತೆ ಅಂದ್ರೆ ವಿಷಯುಕ್ತದ್ದು ಬಿಡುಗಡೆ ಆಗ್ಬಿಟ್ಟಿರುತ್ತೆ. ಅದನ್ನೇ ಮನುಷ್ಯ ತಿಂದಾಗ ಮಸಾಲೆ ಗಿಸಾಲೆ ಹಾಕಿದಾಗ ಅದೆಲ್ಲ ನಿಮ್ಗೆ ಗೊತ್ತಾಗಲ್ಲ. ತಿಂದಾಗ ಏನಾಗುತ್ತೆ ಅಂದ್ರೆ ಸೊ ಎಸ್ಪೆಷಲಿ ಗರ್ಭಿಣಿ ಸ್ತ್ರೀಯರಿಗೆ ಏನಂದ್ರೆ ಮೇಯ್ನ್ ಆಗಿ ಡೈಜೆಷನ್ ಪ್ರಾಬ್ಲಮ್ ಬರುತ್ತೆ. ಸೊ ಅದ್ರ ಜೊತೆಗೆ ಏನಂದ್ರೆ ಮಗುವಿಗೆ ಉತ್ತಮವಾದ ಒಂದು ಬೆಳವಣಿಗೆಗೆ ಇದು ಸಹಾಯಕಾರಿಯಾಗಿಲ್ಲ. ಸೊ ನಾಟಿ ಕೋಳಿ, ನಾಟಿ ಮೊಟ್ಟೆ ಇದರಲ್ಲಿ ಹೆಚ್ಚಿನದಾಗಿ ಪ್ರೋಟೀನ್ ಅಂಶ ಇದೆ, ಅದು ಇಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಇವತ್ತಿನ ದಿನ ಬರ್ತಾ ಇರುವಂತ ಏನ್ ಈ ಚಿಕನ್ ಅಂತ ಹೇಳ್ತೀವಿ, ಈ ಮಾಂಸಗಳು ಇದೆಲ್ಲ ಏನಾಗ್ತಿದೆ ಅಂದ್ರೆ ಅನ್ಹೈಜೀನ್ ಆಗಿದೆ. ಸೊ ಈ ರೀತಿ ಆಗಿರೋದ್ರಿಂದ ಗರ್ಭಿಣಿ ಸ್ತ್ರೀಯರಿಗೆ ಆದಷ್ಟು ಇದನ್ನ ಅವಾಯ್ಡ್ ಮಾಡಿ. ನಿಮ್ಗೆ ಏನ್ ಸಿಗ್ಬೇಕು ಅನ್ನೋ ವಿಟಮಿನ್ಸ್ ಪ್ರೋಟೀನ್ಸ್ ಅನ್ನೋದಿದೆ ಅದು ವೆಜ್ ಅಲ್ಲೇ ಸಿಗುತ್ತೆ. ಮತ್ತೆ ಮಗುವಿನ ಒಂದು ಸಾತ್ವಿಕ ಬೆಳವಣಿಗೆಗೂ ಸಹ ಏನಂದ್ರೆ ಸಸ್ಯಾಹಾರಿ ತುಂಬಾ ಸಹಾಯಕಾರಿಯಾಗಿದೆ. ಆದಷ್ಟು ಮಾಂಸಾಹಾರ ನೋಡಿ, ಮಾಂಸಾಹಾರ ಯಾಕೆ ನಾನು ಹೇಳ್ತೀನಿ ಅಂದ್ರೆ ಈಗ ಒಂದು ಕುರಿ ಅಂತ ಇರುತ್ತೆ ಅನ್ಕೊಳ್ಳಿ, ಅದನ್ನ ಕಟ್ ಮಾಡೋವಾಗ ಏನಾಗುತ್ತೆ ಅಂದ್ರೆ ಅತ್ಯಂತ ವೇದನೆಯಿಂದ ಅದು ಸತ್ತಿರುತ್ತೆ. ಸೊ ಆ ಎನರ್ಜಿ ಏನಾಗುತ್ತೆ ಅಂದ್ರೆ ಆ ಬಾಡಿಯಲ್ಲಿ ಸ್ಟೋರೇಜ್ ಆಗಿರುತ್ತೆ. ಮತ್ತೆ ಆ ಬಾಡಿನ ನೀವು ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಮನಸ್ಸಿನ ಮೇಲೆ ಅದು ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಎಸ್ಪೆಷಲಿ ಗರ್ಭಿಣಿಯರು, ನವಜಾತ ಶಿಶುಗಳಿಗೆ ಅವರು ಜನನ ಕೊಡ್ಬೇಕಾಗಿರೋರು, ನಾಳೆ ನವ ಪೀಳಿಗೆನ ಬೆಳೆಸ್ಬೇಕಂತಿರೋರು ಈ ರೀತಿ ಆಹಾರನ ತಿನ್ಬೇಡಿ ಅಂತನ್ಬಿಟ್ಟು ನಾನು ಸಜೆಸ್ಟ್ ಮಾಡ್ತೇನೆ.
ಸೂಪರ್. ಓಕೆ ಮೇಡಮ್, ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ. ನಮಸ್ಕಾರ.
Sure, thank you.